Udupi Chikkamagaluru Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಅವರು ಮತದಾನ ಮಾಡಿದ್ರು. ಕೊರ್ಗಿಯ ಗಿರಿಜಾ ಚಂದ್ರಶೇಖರ ಹೆಗ್ಡೆ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮತಗಟ್ಟೆಗೆ ಕುಟುಂಬ ಸಮೇತರಾಗಿ ಬಂದು ತಮ್ಮ ಹಕ್ಕನ್ನ ಚಲಾಯಿಸಿದ್ರು. ಮತದಾನ ಮಾಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಹೆಗ್ಡೆ ಅವರು, ಒಳ್ಳೆಯ ವಾತಾವರಣ ಇದೆ, ತುಂಬಾ ಚೆನ್ನಾಗಿ ಪ್ರಚಾರ ಕಾರ್ಯ ನಡೆಸಿದ್ದೇನೆ. ಕಾರ್ಯಕರ್ತರ ಮನೆ ಮನೆಗೆ ಹೋಗಿದ್ದೇನೆ. ಖುದ್ದಾಗಿ ಮತದಾರರನ್ನ ಭೇಟಿಯಾಗಿದ್ದೇನೆ. ನಾನು ಮಾಡಿದ ಕೆಲಸ ಮತ್ತು ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಗೆಲುವಿಗೆ ನೆರವಾಗಲಿದೆ. ಎಷ್ಟು ಲೀಡ್ ಬರುತ್ತೆ ಅನ್ನೋದನ್ನ ಕೌಂಟಿಂಗ್ ಆದ್ಮೇಲೆ ಹೇಳಬಹುದು ಎಂದರು.
Oh,
Four thirty nine serial number four thirty nine EPIC number one six five three.
ಹ್ಮ್.
Sir, ಕಳಿಸ್ತಾ ಹೋಗಿ.
ಆಯ್ತು, ಬರಲಿ ಸರ್.
ಬ ಕಳಿಸ್ ಕಳಿಸ್ತಾ ಹೋಗಿ.